ಸ್ವಾಭಿಮಾನಿ ನ್ಯೂಸ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು. ಸಾಗರ ನಗರಸಭೆ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆ ವೇಳೆ ಬಿಜೆಪಿಯ ಕಾರ್ಯಕರ್ತರು ಕಾಂಗ್ರೆಸ್ ಕಾರ್ಯಕರ್ತರು ಮತ್ತು ಸಾಗರ ಶಾಸಕರ ಮೇಲೆ ದೌರ್ಜನ್ಯ ನಡೆಸಿದ್ದಾರೆ ಎಂದು ಸಾಗರ ಕಾಂಗ್ರೆಸ್ ಘಟಕ ಇಂದು ಸಾಗರ ಆರಕ್ಷಕ ಉಪಾಧೀಕ್ಷಕರ ಕಚೇರಿಗೆ ದೂರನ್ನು ಸಲ್ಲಿಸಿತು. ಚುನಾವಣೆಯಲ್ಲಿ ಗೆಲುವು ಸೋಲು ಸಹಜ, ಆದರೆ ತಮ್ಮ ಪಕ್ಷದ ಅಭ್ಯರ್ಥಿಗಳು ಗೆದ್ದದೆ ತಡ ಪಟಾಕಿ ಸಿಡಿಸಿ ಸಂಭ್ರಮಿಸುವ ವೇಳೆ ಸಾಗರ ಶಾಸಕ ಗೋಪಾಲಕೃಷ್ಣ ಬೇಳೂರವರ ಮೇಲೆ ಪಟಾಕಿ ಎಸೆದು ಗಲಭೆ ಸೃಷ್ಟಿಸಲು ಪ್ರಯತ್ನಿಸಿದ್ದಾರೆ. ಈ ಕೂಡಲೇ ಇವರನ್ನು ಬಂಧಿಸಿ ಇವರ ಮೇಲೆ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದರು. ಈ ಕೂಡಲೇ ಇವರ ಮೇಲೆ ಕ್ರಮ ಕೈಗೊಳ್ಳದಿದ್ದರೆ ಮುಂದಿನ ದಿನಗಳಲ್ಲಿ ದೊಡ್ಡ ಹೋರಾಟ ಮಾಡಬೇಕಾಗುತ್ತದೆ ಎಂದು ಕಾಂಗ್ರೆಸ್ ಸಾಗರ ತಾಲೂಕು ಘಟಕದ ಅಧ್ಯಕ್ಷರಾದ ಕಲಸೆ ಚಂದ್ರಪ್ಪ ತಿಳಿಸಿದರು. ಸಾಗರ ಕಾಂಗ್ರೆಸ್ ನಗರ ಘಟಕದ ಸುರೇಶ್ ಬಾಬು, ನಗರಸಭಾ ಸದಸ್ಯರಾದ ಗಣಪತಿ ಮಂಡಗಳಲೆ, ಮಧುಮಾಲತಿ, ಜಾಕೀರ್ ಸೇರಿದಂತೆ ಅನೇಕರಿದ್ದರು.
ಗೌರವಾನ್ವಿತ ಸದಸ್ಯರುಗಳೇ, ವಿವಿಧ ನಾಮನಿರ್ದೇಶನದ ಪಕ್ಷದ ನಾಮನಿರ್ದೇಶನ ಸದಸ್ಯರೇ, ಕಳೆದ 25ನೇ ತಾರೀಕು ನಗರಸಭೆಯ ಅಧ್ಯಕ್ಷರು ಉಪಾಧ್ಯಕ್ಷರ ಚುನಾವಣೆ ನಡೆಯುವ ಸಂದರ್ಭದಲ್ಲಿ ಪೊಲೀಸು ತುಂಬ ಬಂದೋಬಸ್ತ್ ಮಾಡಿ ಸೆಕ್ಷನ್ ಕೂಡ ಜಾರಿ ಇತ್ತು, ತಮಗೆಲ್ಲ ತಿಳಿದಿದೆ. ಆದರೆ ನಾನು ಮೊದಲಿಗೆ ನಮ್ಮ ಸದಸ್ಯರನ್ನ ಒಂದು ಗಾಡಿಯಲ್ಲಿ ಕರ್ಕೊಂಡು ಬಂದಿದ್ದೆ. ಕರ್ಕೊಂಡು ಬಂದಾಗ ಇದೇ ಪೊಲೀಸ್ನವರು ನಮ್ಮನ್ನ ಗಾಡಿ ಒಳಗೆ ಬಿಡಲಿಲ್ಲ. ನಮ್ಮ ಸದಸ್ಯರೆಲ್ಲ ಇಳ್ಕೊಂಡು ನಡ್ಕೊಂಡು ಹೋದ್ರು ನಗರಸಭೆ ಒಳಗಡೆ. ನಾನು ಕೇಳಿದೆ ಅವಾಗ ಪೊಲೀಸ್ನರಿಗೆ, ಆಚೆ ಕಡೆ ಗೇಟು, ಏನ್ರಪ್ಪ ಎಲ್ಲರಿಗೂ ಹೀಗೆ ಮಾಡ್ತಾರೆ? ಖಂಡಿತ ಮಾಡ್ತಾರೆ. ಆಯಿತು, ಕಾನೂನಿಗೆ ನಾವು ದೊಡ್ಡರಲ್ಲ, ಕಾನೂನು ಗೌರವಿಸೋರು ನಾವು. ಆಯಿತು ಅಂತೇಳಿ ನಮ್ಮ ಸದಸ್ಯರನ್ನ ನಡೆಸಿಕೊಂಡು ನಾನು ಕೂಡ ಒಳಗಡೆ ಹೋದೆ. ನಂತರ ಕಾಂಗ್ರೆಸ್ ಆಫೀಸಿಗೆ ಬಂದೆ. ಸ್ವಲ್ಪ ಹೊತ್ತಿನ ಮೇಲೆ MP ಅವರ ಸೈರನ್ ಹಾಕಿದ ಗಾಡಿ ಪೊಲೀಸ್ ಸ್ಟೇಷನ್ ಕಡೆಯಿಂದ ಬಂತು. ನಾನು ಅಲ್ಲೇ ಇದ್ದೆ. ಅಲ್ಲೇ ಇದ್ದಾಗ ನಾನು ಪೊಲೀಸ್ನರಿಗೆ ಕೇಳಿದೆ, ನಮ್ಮವ್ರನ್ನ ಒಳಗೆ ಬಿಡಲಿಲ್ಲ ಗಾಡಿನ, ನೀವು ಇಲ್ಲೂ ಯಾರನ್ನೂ ಬಿಡಬಾರ್ದು, ಸದಸ್ಯರನ್ನ ಐಡೆಂಟಿಫೈ ಮಾಡಿ ಅವರು ನಡ್ಕೊಂಡು ಹೋಗ್ಬೇಕು ಅಂತ ನಾನು ಪೊಲೀಸ್ ಈ ಕಡೆ ಇದ್ದ ಪೊಲೀಸರಿಗೆ ಹೇಳಿದೆ. ಅವ್ರ ಪಾಪ ಕೆಲಸ ಮಾಡಿದ್ರು. MP gunman ಇಳಿದು ಬಂದ ಫಸ್ಟ್ ಮೋಹನ ಬ್ಯಾರಿಕೇಡ್ ತಳ್ಳಿ, MP ಅವ್ರ ಗಾಡಿ ಬಿಡೋದಪ್ಪ, MP ಅವ್ರ ಗಾಡಿ ಬಿಡೋದು ನಂಗೆ ಗೊತ್ತಿದೆ, ನಮಗೂ ಕಾನೂನಿನ ಅರಿವಿದೆ, ನಿಮ್ಮ ಎಲ್ಲ ಸದಸ್ಯರು ಇಳ್ಕೊಂಡು ನಮ್ಮ ಸದಸ್ಯರು ಹೋದಂಗೆ ನಡ್ಕೊಂಡು ಹೋಗ್ಬೇಕಂತ ನಾನು ಅವ್ರ ವಾದ ಮಾಡಿದೆ ಮೋಹನ್ ಹತ್ರ. ಮೋಹನ್ ಮಾತನಾಡಿದ್ರೆ MP ಇಳಿದು ಬಂದ, ಏಯ್ ಏಯ್ ನಾನು ನಡ್ಕೊಂಡು ಹೋಗ್ಬೇಕಾ, ನಾನು ನಡ್ಕೊಂಡು ಹೋಗ್ಬೇಕಾ? ಅರೆ ಕಾನೂನು ಎಲ್ಲರಿಗೂ ಒಂದೇ ಅಲ್ರಿ, ನಡ್ಕೊಂಡು ಹೋಗ್ಬೇಕು ಅಂದೆ ನಾನು. ಬ್ಯಾರಿಕೇಡ್ ತಳ್ಳಿದ್ರು MP ಅವರು ಭಾಳ ಹರ್ಬಡದಿಂದ, ರೌಡಿ ಜಾಮ್.
ಅದನ್ನೆಲ್ಲ ವಿಡಿಯೋ ಆಗಿದೆ, ಇದೆ ನಮ್ಮ ಹತ್ರ ಅದು. ಆಮೇಲೆ ಆ MP ಅವ್ರು ಇಳಿದು ಬಂದ್ಮೇಲೆ ಮಾನ್ಯ ಹಾಲಪ್ಪನವ್ರು ಇಳಿದು ಬಂದು ಅವರು ಒಂದು ಬ್ಯಾರಿಕೇಡ್ ತಳ್ಳಿದ್ರು, ಮೇಘರಾಜ್ ಇಳಿದು ಬಂದ್ರು. ಅಲ್ಲಿವರೆಗೆ ಯಾರ ಗಾಡಿ ಬಿಟ್ಟಿರಲ್ಲ, ನಾವು ಅಲ್ಲೇ ಇದ್ದೀವಿ. ಪೊಲೀಸರು ಕೆಲಸ ಮಾಡಿದ್ರು ಅಲ್ಲಿ. ಆದ್ರೆ ಅವರಿಗೂ ಕೂಡ ಧಮಕಿ ಹಾಕಿ ಬ್ಯಾರಿಕೇಡ್ ತಳ್ಳಿಕೊಂಡು MP ಗಾಡಿ ಜೊತೆಗೆ ಉಳಿದ ಎಲ್ಲ ಖಾಸಗಿ ಗಾಡಿಗಳು ನಗರಸಭೆ ಒಳಗೆ ಪ್ರವೇಶ ಮಾಡಿದವು. ನಮಗೆ ಅದು ರೆಕಾರ್ಡ್ ಇದೆ. ಆದ್ರಿಂದ ಅವರ ದೌರ್ಜನ್ಯವನ್ನು ಖಂಡಿಸಿ ನಾವು ಅವ್ರ ಮೇಲೆ ಒಂದು ಕಂಪ್ಲೇಂಟ್ ಮಾಡ್ತಾ ಇದ್ದೀವಿ ಈಗ. MP ಮೇಲೆ, ಮಾಜಿ ನಗರ MLA ಮೇಲೆ, ಉಳಿದಂತೆ ಅವರ ಗುಂಡಾಗಿರಿ ಯಾರ್ಯಾರು ಮಾಡೋರು ಎಲ್ಲರ ಮೇಲೆ ನಾವು ಕಂಪ್ಲೇಂಟ್ ಮಾಡ್ತಾ ಇದ್ದೀವಿ. ಮಾನ್ಯ ನಮ್ಮ ಏನು DSP ಸಾಹೇಬ್ರಿದ್ದಾರೆ, ಅವ್ರ ಮೂಲಕ ಕಂಪ್ಲೇಂಟ್ ಕೊಡ್ತೀವಿ. ಕೂಡಲೇ ಅವ್ರನ್ನೆಲ್ಲ ಬಂಧಿಸಿ ಕಾನೂನು ಕ್ರಮ ತಗೊಳ್ಕೊಳ್ಬೇಕು. ಮತ್ತು ನಮ್ಮವ್ರು ಎಲ್ಲೂ ಗಲಾಟೆ ಮಾಡಿಲ್ಲ, ಅವ್ರು ಮಾಡಿದ ಗಲಾಟೆನೇ ಅದು. ನಮ್ಮವರೆಲ್ಲೂ ಗಲಾಟೆ ಮಾಡಿಲ್ಲ. ಅವ್ರ ಗಲಾಟೆನೇ ತಿಳಿಸಿ ನಿನ್ನೆ SP ಸಾಹೇಬ್ರಿಗೆ ಅವ್ರೊಂದು ಮನವಿ ಕೊಟ್ಟಿದ್ದಾರೆ, ಕಂಪ್ಲೇಂಟ್ ಮಾಡಿದ್ದಾರೆ. ನಮ್ಮ ನಾಯಕರಾದ ಗೋಪಾಲಕೃಷ್ಣ ಅವ್ರ ಮೇಲೆ, ಉಳಿದ ನಮ್ಮ ಗಣಪತಿ ಮಂಡಳಿ, ಗಿರೀಶು, ಷಣ್ಮುಖ, ಇನ್ನು ಅನೇಕರ ಮೇಲೆ. ಆದ್ರಿಂದ ಇದನ್ನ ತಾವು ಸತ್ಯಾಸತ್ಯತೆ ತಿಳ್ಕೊಳ್ರಿ DSP ಸಾಹೇಬ್ರೆ. ಕಾನೂನಿನ ಗೌರವಿಸೋರು, ಕಾನೂನು ಬಿಟ್ಟು ನಾವು ಯಾವಾಗೂ ಇಲ್ಲ. ಆದ್ರೆ ಅವ್ರ ಗುಂಡಾಗಿದೆ, ಅತಿಯಾಗಿದೆ. ಆದ್ರಿಂದ ಕೂಡಲೇ ಅವರಿಗೆ ಏನೇನು ಕಂಪ್ಲೇಂಟಲ್ಲಿ ಹೆಸರು ಕೂಡ ಹಾಕಿದ್ದೀವಿ. ಕಾನೂನು ರೀತಿಯಲ್ಲಿ ಅವರಿಗೆ ಕ್ರಮ ತಗೊಳ್ಬೇಕು ಅಂತ ನಿಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀವಿ.
ಆಶ್ಚರ್ಯ ಪಡ್ತಾ ಇದೆ. ಯಾಕಂದ್ರೆ ಇವ್ರು ಇನ್ನೂ ಅಧ್ಯಕ್ಷ ಉಪಾಧ್ಯಕ್ಷರು ಆದ್ಮೇಲೂ ಸಹ ನಾವು ಬಿಜೆಪಿ ಅನ್ನೋ ಪದದಲ್ಲೇ ಇದ್ದಾರೆ. ಅವರು ಸಾಗರ ನಗರಸಭೆಯ 31 ವಾರ್ಡಿನ ಎಲ್ಲಾ ಸದಸ್ಯರು ಪರವಾಗಿ ನಗರಸಭಾ ಅಧ್ಯಕ್ಷರು. ನನ್ನ ಮನವಿ ಇಷ್ಟೇ, ರಾಜಕೀಯ ಇರತ್ತೆ, ರಾಜಕಾರಣ ಹೋಗುತ್ತೆ, ಚುನಾವಣೆ ಬರುತ್ತೆ, ಚುನಾವಣೆ ಹೋಗುತ್ತೆ. ಚುನಾವಣಾ ಸಂದರ್ಭದಲ್ಲಿ ಚುನಾಯಿತರಾದವರು ಸೆಲೆಬ್ರೇಟ್ ಮಾಡ್ತಾರೆ, ಸೋತವರು ಹೊರಗೆ ಬಂದಾಗ ಒಂದಷ್ಟು ಗೆದ್ದವರು ಕೇಕೆ ಹಾಕ್ತಾರೆ, ಎಲ್ಲ ಮಾಡ್ತಾರೆ. ಅದು ಕಾಮನ್. ಅದ್ರ ಬಗ್ಗೆ ಏನು ದೊಡ್ಡ ಇಶ್ಯೂ ನಮ್ಮ ಸಾಗರದಲ್ಲಿ ಇಲ್ಲ. ಮೊನ್ನೆ ದಿನ ಅಷ್ಟೇ, ಚುನಾವಣೆ ಮುಗಿದ ಮೇಲೆ ನಮ್ಮ ಪಕ್ಷ 2 ಓಟಿನ ಸೋತು, ಸೋಲನ್ನು ನಾವು ಸವಾಲಾಗಿ ಸ್ವೀಕರಿಸಿದ್ವಿ. ಸಾಹೇಬರು ಸಹ, ಶಾಸಕ ಬೇಳೂರು ಗೋಪಾಲಕೃಷ್ಣರು ಸಹ ಅಲ್ಲಿ ಆಹ್ವಾನದಲ್ಲಿ ಅದನ್ನ ಸ್ಪೋರ್ಟಿವ್ ತಗೊಂಡಿದ್ದೀವಿ. ಮುಂದಿನ ಚುನಾವಣೆಯಲ್ಲಿ ಗೆಲ್ಲುವಂತ ಪ್ರಯತ್ನ ಮಾಡ್ತೀನಿ, ಸಾಗರ ಅಭಿವೃದ್ಧಿಗೆ ಎಲ್ಲ ಸಹಕಾರ ಕೊಡ್ತೀನಿ ಓಪನ್ ಆಗಿ ಹೇಳಿದ್ದಾರೆ. ಅಲ್ಲಿ ಅವರು ಅಲ್ಲಿಂದ ಹೊರಗೆ ಬಂದಾಗ, ಗೇಟ್ ಹತ್ರ ಬಂದಾಗ ಬಿಜೆಪಿಯ ಕೆಲವು ಸದಸ್ಯರು, ಎಲ್ಲ ಸದಸ್ಯರು ಅಂತ ಹೇಳಲ್ಲ, ಗೋಪಾಲಕೃಷ್ಣ ಬೇಳೂರು ಇರಿಟೇಟ್ ಆಗೋ ರೀತಿಯಲ್ಲಿ ಅಲ್ಲಿ ಬಿಹೇವ್ ಮಾಡಿದ್ರು. ಈ ಇರಿಟೇಷನ್ ಮಾಡಬಾರ್ದು. ಯಾಕಂದ್ರೆ ಅವರು ಸಾಗರದ MLA ಅವರು, ಅವ್ರದ್ದೇ ಆದಂತ ಸ್ಥಾನಮಾನಕ್ಕೆ ಒಂದು ಗೌರವ ಇದೆ. ಅಂಥದ್ರೊಳಗೂ ಸಹ ಗೋಪಾಲಕೃಷ್ಣ ಬೇಳೂರು ಆ ಗೇಟ್ ಹತ್ರ ಬಂದಾಗ ತಾಳ್ಮೆಯಿಂದ ಅವ್ರ ವಿರುದ್ಧ ಇವರು ಕೇಕೆ ಮಾಡಿ ಕೂಗ್ದಾಗ್ಲೂ ಸಹ ಅವ್ರ ಎದುರುಗಡೆ ಹೋಗಿ ನಿಲ್ಲಿಸಿ ಅವರಿಗೆಲ್ಲ ಮಾತಾಡಿಸಿ ಒಳ್ಳೇದಾಗ್ಲಿ ಅಂತ ಹೇಳಿ, ಅವಾಗ ಒಂದ್ ಸ್ವಲ್ಪ ಬೇಕಾದ್ರೆ ವಿಡಿಯೋ ನೋಡ್ಬೋದು ನೀವು, ಇವರೇ ಹೋಗಿ ಮಾತಾಡ್ಸಿರೋದು. ಮಾತಾಡಿಸಿ ಅವ್ರುಗಳ ಮಧ್ಯೆನೇ ಹೋಗಿ ಅಪ್ ಟು ಆಸ್ಪತ್ರೆ ತನಕ ಬಂದು ಸಮಾಧಾನ ಮಾಡಿ ಸೀದಾ IBಗೆ ನಮ್ಮ ಸಾಹೇಬ್ರು ಹೋಗಿದ್ದಾರೆ. ಅವ್ರು ಹೇಳಿದ ಯಾವುದೇ ಪ್ರಕರಣ ಅಲ್ಲಿ ಆಗಿಲ್ಲ, ವಿಡಿಯೋಗಳಿದೆ. ನಾವುಗಳ ಹತ್ರ ಕಡೆ ಹೋದ ನಂತರದಲ್ಲಿ ಯಾರೋ ಶಿವಮೊಗ್ಗದಿಂದ ಬಂದಂತ ಒಬ್ಬ ಮಾಜಿ MLA ಮಗ MLA ಮಗ ಅವನದೇ ಆದಂತ ಒಂದು ಪಡೆ ಕಟ್ಕೊಂಡ್ ಬಂದ್ಬಿಟ್ಟು ನಗರಸಭೆ ಒಳಗೆ ನಮ್ಮ ಶಾಸಕರಿಗೆ ಅವಾಚ್ಯ ಶಬ್ದಗಳಿಂದ ಧಿಕ್ಕಾರ ಕೂಗ್ಸ್ಯಾರೆ. ಇದನ್ನು ಮಾನ್ಯ ನಮ್ಮ ಪೊಲೀಸ್ ಇಲಾಖೆಯವರು ನೋಡ್ಬೇಕಾಗತ್ತೆ. ಯಾಕಂದ್ರೆ ಊರಿನ ನಮ್ಮ ಮತದಾರರು ಅಥವಾ ನಮ್ಮ ಕ್ಷೇತ್ರದ ಯಾರೇ ಯಾವುದೇ ಪಕ್ಷದ ಕಾರ್ಯಕರ್ತರು ಏನಾದ್ರು ಸಂತೋಷ ಅಥವಾ ಪ್ರತಿಭಟನೆ ಮಾಡಿದ್ರೆ ಅದನ್ನ ನಾವೆಲ್ಲ ಸಹಿಸ್ಕೊಳ್ಳೋಣ. ಅದೇ ಊರಿಗೆ ಸಂಬಂಧ ಇಲ್ದಿರೋ ವ್ಯಕ್ತಿಗಳು ನಮ್ಮ ಈ ಚುನಾವಣೆಗೆ ಏನೂ ಸಂಬಂಧ ಇಲ್ಲ, ನಮ್ಮ ಮತದಾರರು ಅಲ್ಲ, ನಮ್ಮ ಲೋಕಲ್ ಯಾವುದೇ ಪಕ್ಷದ ಸದಸ್ಯರು ಅಲ್ಲ. ಒಬ್ಬ ಜವಾಬ್ದಾರಿಯುತ ಸ್ಪೀಕರ್ ಶಂಕರ್ MLC ಆದಂತಹ ಭಾನುಪ್ರಕಾಶ್ ಅವರು ಅವ್ರದೇ ಆದಂತಹ ಗೌರವನ ನಮ್ಮ ಶಿವಮೊಗ್ಗ ಜಿಲ್ಲೆ ಉಳಿಸ್ಕೊಂಡಿದ್ರು. ಅವ್ರ ಬಗ್ಗೆ ನಮ್ಗೆ ಗೌರವ ಇದೆ. ಆದ್ರೆ ಅವರ ಮಗ ಸಾಗರಕ್ಕೆ ಬಂದ್ಬಿಟ್ಟು ನಮ್ಮ ಶಾಸಕರಿಗೆ ಧಿಕ್ಕಾರಕ್ಕೆ ಹೋಗ್ತಾನೆ ಅಂದ್ರೆ ಅದು ನಾವು ಸವಾಲಾಗಿ ಸ್ವೀಕರಿಸಬೇಕಾಗತ್ತೆ. ಯಾಕಂದ್ರೆ ಅವರು ಸ್ವಲ್ಪ ಎಚ್ಚರಿಕೆಯಿಂದ ನಡಿಬೇಕಾಗತ್ತೆ. ಅವರು ಬಿಜೆಪಿಯ ದೊಡ್ಡ ವ್ಯಕ್ತಿಗಳು, ಅವ್ರ ಸಲಹೆ ಅವರಿಗೆ ಬುದ್ಧಿ ಹೇಳ್ಬೇಕು. ಏನೋ ನಿನ್ನೆ SP ಆಫೀಸಲ್ಲಿ ನಾವು ಭಾರಿ ಸಾಗರ ಯಾವುದೇ ಗಲಾಟೆಗೆ ನಾವು ಆಸ್ಪದ ಕೊಡಲ್ಲ ಅನ್ನೋ ಪದನ ಜಿಲ್ಲಾಧ್ಯಕ್ಷರು ಉಪಯೋಗ ಮಾಡಿದ್ದಾರೆ SP ಎದುರುಗಡೆ. ಯಾಕಂದ್ರೆ ಅವತ್ತು ಭಾನುಪ್ರಕಾಶ್ ಮಗ ಮಾಡಿದ್ದು ಎಷ್ಟು ಸತ್ಯ ಇದೆ, ಎಷ್ಟು ಸರಿ ಇದೆ ಅದು. ಯಾಕಂದ್ರೆ ಅವತ್ತು ನಮ್ಮ ಶಾಸಕರ ಅಭಿಮಾನಿಗಳು ಅಥವಾ ನಮ್ಮ ಪಕ್ಷದ ಕಾರ್ಯಕರ್ತರಿದ್ದಾಗ ನಮ್ಮ ಶಾಸಕರಿಗೆ ಯಾರು ಆ ಥರ ಮಾತ್ರ ನಾವ್ಯಾರು ಸುಮ್ಮನೆ ಇರಕ್ ಬರುತ್ತಾ? ಆದ್ರೂ ಸಹ ಶಾಸಕರು ನಮ್ಮೆಲ್ಲಾ ಕಾರ್ಯಕರ್ತರಿಗೂ ವಿಶ್ವಾಸ ತಗೊಂಡು ಯಾರು ಯಾವುದೇ ತರಹದ ಗೊಂದಲಗಳು ಬೇಡ, ಇವತ್ತು ಬಿಜೆಪಿ ಅವರು 2 ಓಟಿನ ಗೆದ್ದಿದ್ದಾರೆ, ತೊಂದರೆ ಇಲ್ಲ, ಇನ್ನು 10 ತಿಂಗಳಾದ್ಮೇಲೆ ಮತ್ತೆ ಎಲೆಕ್ಷನ್ ಬರುತ್ತೆ, ಅವ್ರು ಮಾಡೋ ಕೆಲಸಗಳಿಗೆ ನಾವು ಸಹಕಾರ ಕೊಡೋಣ, ಊರು ಒಳ್ಳೆ ರೀತಿ ಇರಲಿ ಅನ್ನೋ ಒಂದೇ ಕಾರಣಕ್ಕೋಸ್ಕರ ನಾವು ಅವತ್ತು ಎಲ್ಲರೂ ತಾಳ್ಮೆಯಿಂದ ಹೋಗಿರೋದು. ಇವತ್ತೇನು ಮನವಿ ಕೊಟ್ಟಿರಲ್ಲ ಅವ್ರು ಒಂದ್ಸರಿ ಅವರ ಹಿನ್ನೆಲೆ ನೋಡ್ಬೇಕು. AC office ಎದುರುಗಡೆ ಜೂನಿಯರ್ ಕಾಲೇಜ್ ಹುಡುಗಂಗೆ ಹೊಡೆಸಿದ್ರು ಅವರು, ನಾವಲ್ಲ. ಫಾರೆಸ್ಟ್ ಆಫೀಸ್ ಎದುರುಗಡೆ ಸ್ಟ್ರೈಕ್ ಕೂತವ್ರು ಅವರು, ಬಿಜೆಪಿ ಅವರು, ಅವ್ರದ್ದೇ ಆಡಳಿತ ಇದ್ದು, ನಾವಲ್ಲ. ಪೊಲೀಸ್ ಸ್ಟೇಷನ್ ಎದುರುಗಡೆ ಬಿಟ್ಟು ಕನ್ನಡ ವಿಚಾರ ಸಂಬಂಧಪಟ್ಟಂಗೆ ರಾತ್ರಿ 7 ಗಂಟೆ ಕೂತ್ ಪ್ರತಿಭಟನೆ ಮಾಡಿದ್ರು ಅವರು, ನಾವಲ್ಲ. LB ಕಾಲೇಜಿನ ಒಂದು ವಿಡಿಯೋ ಇವತ್ತು ಓಡಾಡ್ತಿದೆ, ಯಾರ ಕಾರಣ ಅವೆಲ್ಲ? ಎಲ್ಲಿದ್ದಾರೆ ಗುಂಡಗಳು? ಅದೆಲ್ಲ ಆಲೋಚನೆ ಮಾಡದೆ ಊರನ್ನ ಕಟ್ಟೋ ವಿಚಾರದ ಆಲೋಚನೆ ಮಾಡೋಕ್ ಬಿಟ್ರೆ ಶಾಸಕರಿಗೆ ಟಾರ್ಗೆಟ್ ಮಾಡಿ ಈ ತರ ಕಂಪ್ಲೇಂಟ್ ಗಿಂಪ್ಲೇಂಟ್ ಕೊಡುವಂತ ಸಣ್ಣ ಕೆಲಸಕ್ಕೆ ಯಾವತ್ತು ಹೋಗಬೇಡಿ. ರಾಜಕೀಯ ಇವತ್ತು ಇರತ್ತೆ, ನಾಳೆ ಹೋಗತ್ತೆ. ಅದು ಇದ್ದಂತ ಸಂದರ್ಭದಲ್ಲಿ 4 ಜನಕ್ಕೆ ಗೌರವ ಕೊಡುವಂತ ಕೆಲಸ ನೀವು ಮಾಡಿ. ಮತ್ತು ಮುಂದಿನ ದಿನಗಳಲ್ಲಿ ಏನಾದ್ರು ಶಾಸಕರಿಗೆ ಟಾರ್ಗೆಟ್ ಮಾಡಿ ನೀವು ಮಾಡಿದ್ದೇ ಆದಲ್ಲಿ ಇವತ್ತು ನಾವು ಸಾಂಕೇತಿಕವಾಗಿ ಇಲ್ಲಿ ಇಷ್ಟು ಜನ ನಮ್ಮ ಪ್ರಮುಖರು ಮಾತ್ರ ಬಂದು ಅವ್ರ ವಿರುದ್ಧ ಕಂಪ್ಲೇಂಟ್ ಕೊಡ್ತೀವಿ. ಮುಂದಿನ ದಿನಗಳಲ್ಲಿ ಇದು ಮುಂದುವರಿಸಿದಾದಲ್ಲಿ ನಾವು ಇಡೀ ಸಾಗರನ ಎಲ್ಲ ಸೇರಿಸೇ ಪ್ರತಿಭಟನೆ ಮಾಡ್ತೀವಿ ಅಂತ ಈ ಮೂಲಕ ಎಲ್ಲರೂ.
ಜಾಕೀರ್, ಉಮೇಶ್ ಇನ್ನಿತರರು ಹೊರಬರುವ ಸಂದರ್ಭದಲ್ಲಿ ನಗರಸಭಾ ಮುಂಭಾಗದಲ್ಲಿ ಜಮಾಯಿಸಿದ್ದ ಬಿಜೆಪಿಯ ಕಾರ್ಯಕರ್ತರಾದ ಕೆಡಿ ಮೇಘರಾಜ್, ಗಣೇಶ್ ಪ್ರಸಾದ್, ಹರಿಕೃಷ್ಣ, ಮಲ್ಲಿಕಾರ್ಜುನ್ ಹಕ್ರೆ, ಕೆಜಿ ಪ್ರಶಾಂತ್, ಗಿರೀಶ್ ಗುಳ್ಳಳ್ಳಿ, ವೀರೇಶ್ ಅಲವಳ್ಳಿ, ಓಸಿ ರಾಜು, ಹರ್ತಾಳು ಹಾಲಪ್ಪನವರು, ದೇವೇಂದ್ರಪ್ಪ ಯಲ್ಕುಂದಿ, ಹೂವಿನಂಗಡಿ ಕಾಂತು, ಶಿವಾನಂದ, ಬೆಳಲ್ಮಕ್ಕಿ ಗೋಪಾಲ, ಪ್ರಸನ್ನ ಬಂಗಾರದಂಗಡಿ, ಪ್ರಶಾಂತ್ ಕುಕ್ಕೆ, ಸತೀಶ್, ಅರಸುಳ್ಳಿ ಯುವರಾಜ್, ಕಾರ್ತಿಕ್ ಇನ್ನಿತರರು ಬಿಜೆಪಿ ಗೆಲುವು ಸಾಧಿಸಿದ್ದೇವೆ ಎಂದು ಪಟಾಕಿ ಸಿಡಿಸಿ ಅವುಗಳನ್ನು ಶಾಸಕರ ಕಡೆ ಎಸೆದು ಹಲ್ಲೆಗೆ ಯತ್ನಿಸಿರುತ್ತಾರೆ. ಅಲ್ಲದೆ ಅವಾಚ್ಯ ಶಬ್ದಗಳನ್ನು ನಿಂದಿಸಿ ಹಲ್ಲೆಗೆ ಯತ್ನಿಸಿರುತ್ತಾರೆ ಹಾಗೂ ಸಮಾಜದಲ್ಲಿ ಅಶಾಂತಿ ಉಂಟು ಮಾಡಲು ಪ್ರಯತ್ನಿಸುತ್ತಾರೆ.
ಅಲ್ಲದೆ ನಗರಸಭಾ ಚುನಾವಣೆಯ ಹಿನ್ನೆಲೆಯಲ್ಲಿ ಜಿಲ್ಲಾ ಆಡಳಿತ 100 ಮೀಟರ್ ವ್ಯಾಪ್ತಿಯ ನಿಷೇಧಾಜ್ಞೆ ಹೇರಿದ್ದರೂ ಸಹ ಸಂಸದರ BY Raghavendra ಅವರು ನಿಷೇಧದ ಜಾಗದಲ್ಲಿ ಪೊಲೀಸರು ಹಾಕಿರುವ ಬ್ಯಾರಿಕೇಡ್ಗಳನ್ನು ತಳ್ಳಿ ವಾಹನಗಳನ್ನು ಚಲಾಯಿಸಿ ಬಂದು ಪೊಲೀಸರಿಗೆ ನಿಂದಿಸಿ, ಅಲ್ಲೇ ಇದ್ದ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಅವಾಚ್ಯ ಶಬ್ದ ನಿಂದಿಸಿ ಭಯಪಡಿಸಿರುತ್ತಾರೆ. ಅಲ್ಲದೆ ವಾಹನವನ್ನು ನಗರಸಭಾ ಆವರಣಕ್ಕೆ ನುಗ್ಗಿಸಿಕೊಂಡು ಹೋಗಿರುತ್ತಾರೆ. ಆದ್ದರಿಂದ ನಗರಸಭಾ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣಾ ಸಂದರ್ಭದಲ್ಲಿ ಅಶಾಂತಿ ಉಂಟು ಮಾಡಿ ಭಯದ ವಾತಾವರಣ ನಿರ್ಮಿಸಿ ನಿಷೇಧಾಜ್ಞೆ ಉಲ್ಲಂಘಿಸುವ ಸಂಸದ BY Raghavendra ಮತ್ತು ಹಲ್ಲೆಗೆ ಯತ್ನಿಸಿದ ಬಿಜೆಪಿ ಕಾರ್ಯಕರ್ತರ ಮೇಲೆ ಸೂಕ್ತ ಕಾನೂನು ಕ್ರಮಗೊಳ್ಳಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ವಂದನೆಯೊಂದಿಗೆ.